ಅಧಿವೇಶನ ಉದ್ದೇಶಿಸಿ ರಾಜ್ಯಪಾಲ VajubhaiVala ಭಾಷಣವನ್ನ ಮಾಡ್ತಾ ಇದ್ದಾರೆ. ಸರ್ಕಾರದ ಸಾಧನೆಗಳನ್ನ ಜನರ ಮುಂದಿಡುವಂತಹ ಅಧಿವೇಶನದಲ್ಲಿ ಮುಂದಿಡುವಂತಹ ಪ್ರಯತ್ನವನ್ನ Governor ಮಾಡಿದ್ದಾರೆ. ಸರ್ಕಾರ ಈ Governor ಮೂಲಕ ತನ್ನ ಸಾಧನೆಗಳನ್ನ ಬಿಚ್ಚಿಡುವಂತಹ ಪ್ರಯತ್ನವನ್ನ ಸರ್ಕಾರ ಮಾಡಿದೆ. ನಿನ್ನೆ ರಾಜ್ಯ ಸರ್ಕಾರದ ವಿರುದ್ಧ ಪ್ರಧಾನಿ ಮೋದಿ ತೀವ್ರ ವಾಗ್ದಾಳಿಯನ್ನ ಮಾಡಿದ್ರು. ಇವತ್ತು ಸರ್ಕಾರ Governor ಅನ್ನ ಬಳಸಿಕೊಂಡು ಅದೇ ಬಿಜೆಪಿಗೆ ಟಾಂಗ್ ಕೊಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಗೊತ್ತಿರುವಂತಹ ವಿಚಾರ ಏನು ಅಂತ ಹೇಳಿದ್ರೆ, ಈ ರೀತಿ ಜಂಟಿ ಅಧಿವೇಶನಗಳಲ್ಲಿ ರಾಜ್ಯಪಾಲರು ಮಾಡುವಂತಹ ಭಾಷಣ ಸರ್ಕಾರ ಬರೆದು ಕೊಟ್ಟಿರುತ್ತೆ. ಸರ್ಕಾರ ಬರೆದು ಕಳಿಸಿರುವಂತಹ ಭಾಷಣವನ್ನ ರಾಜ್ಯಪಾಲರು ಓದ್ತಾರೆ, ಇದು ಪದ್ಧತಿ. ಸೊ ಈಗ ಏನು ಟೆನ್ ಪರ್ಸೆಂಟ್ ಗವರ್ನಮೆಂಟ್, ಇದು ಹತ್ತು ಪರ್ಸೆಂಟ್ ಕಮಿಷನ್ ಎಲ್ಲಾ ಕೆಲಸಗಳಲ್ಲೂ ಕೂಡ ತಗೊಳ್ತಾರೆ ಅನ್ನುವಂತಹ ಟೀಕೆಯನ್ನ ಪ್ರೈಮ್ ಮಿನಿಸ್ಟರ್ ಮೋದಿ ನಿನ್ನೆ ಮಾಡಿದ್ರು. ಅದಕ್ಕೆ ರಾಜ್ಯಪಾಲರ ಭಾಷಣದಲ್ಲಿ ಅದಕ್ಕೆ ಎಕ್ಸಾಕ್ಟ್ ಅದಕ್ಕೆ ಉತ್ತರ ಅಂತಲ್ಲ, ಯಾಕಂದ್ರೆ ಮುಂಚೆನೆ ಭಾಷಣ ಪ್ರಿಪೇರ್ ಆಗಿರುತ್ತೆ. ಒಟ್ಟಲ್ಲಿ ಕಂಪ್ಲೀಟ್ ಆಗಿ ಸಾಧನೆಯನ್ನ ಹೊಗಳುವಂತ ಮೂಲಕ ಸರ್ಕಾರ ಇಷ್ಟು ವರ್ಷ ಏನ್ ಮಾಡಿದೆ, ನಮ್ಮ ಉದ್ದೇಶ ಏನು, ಏನೆಲ್ಲ ಸಾಧಿಸಿದೀವಿ ಅನ್ನೋದನ್ನ Governor ಬಾಯಲ್ಲೇ ಹೇಳಿಸುವ ಮೂಲಕ ಬಿಜೆಪಿಗೆ ಟಾಂಗ್ ಕೊಡುವಂತ ಕೆಲಸವನ್ನ ಸರ್ಕಾರ ಮಾಡಿದೆ. ಇದು ಪ್ರಸಕ್ತ ರಾಜ್ಯ ಸರ್ಕಾರದ ಕೊನೆಯ ಅಧಿವೇಶನ. ಇದು ಈ ಈ ಸರ್ಕಾರದ ಅವಧಿಯ ಕೊನೆಯ ಅಧಿವೇಶನ. ಒಂದು ಬಜೆಟ್ ಅನ್ನು ಕೂಡ ಮಂಡಿಸಲಾಗುತ್ತೆ. ಆದರೆ ಇದು ಪೂರ್ಣ ಪ್ರಮಾಣದ ಬಜೆಟ್ ಆಗೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಬಜೆಟ್ ಮಂಡಿಸಿದ್ರು ಕೂಡ ಅದು ವ್ಯರ್ಥ. ಈ ಸರ್ಕಾರಕ್ಕೆ ಅದನ್ನು ಕಾರ್ಯರೂಪಕ್ಕೆ ತರೋಕೆ ಟೈಮೇ ಇರೋದಿಲ್ಲ. ಬೇರೆ ಸರ್ಕಾರ ಚುನಾವಣೆ ಬಳಿಕ ಬರುತ್ತೆ. ಸೊ ಈ ಕಡೆಯ ಅವಕಾಶದಲ್ಲಿ ತನ್ನ ಸಾಧನೆಯನ್ನ ಬಿಚ್ಚಿಡುವಂತಹ ಪ್ರಯತ್ನವನ್ನ ಸರ್ಕಾರ ಇಲ್ಲಿ ಮಾಡಿದೆ. ಜಂಟಿ ಅಧಿವೇಶನದಲ್ಲಿ ರಾಜ್ಯಪಾಲರು ಮಾಡುವಂತಹ ಭಾಷಣ ಏನಿರುತ್ತೆ, ಆ ಭಾಷಣದ ಪ್ರತಿಯನ್ನ ಸರ್ಕಾರವೇ ಸಿದ್ಧಪಡಿಸಿ ಕಳಿಸುವಂಥದ್ದು. ಇದರಲ್ಲಿ ನೀಟಾಗಿ ತಮ್ಮ ಸರ್ಕಾರದ ಸಾಧನೆ ಏನು, ನಾವು ಯಾಕೆ ಗ್ರೇಟ್ ಅನ್ನೋದನ್ನ ಸರ್ಕಾರ ಇಲ್ಲಿ ಹೇಳ್ಕೊಳ್ಳುವಂತಹ ಕೆಲಸವನ್ನ ಮಾಡಿದೆ. ರಾಜ್ಯಪಾಲರು ಅದನ್ನ ಓದಬೇಕು, ಅವರು ಓದಿದ್ದಾರೆ. ಈ ಮೂಲಕ ಬಿಜೆಪಿಗೆ ಡೈರೆಕ್ಟ್ಲಿ ಟಾಂಗ್ ಕೊಡ್ಲಾಗಿದೆ. ನೀವು ನೀವು ಬಾಯಿ ಬಂದಂಗೆ ಟೀಕೆ ಮಾಡ್ತೀರ ನಮ್ಮ ಮೇಲೆ, ನೋಡಿ ರಾಜ್ಯಪಾಲರೇ ಏನು ಹೇಳಿದ್ದಾರೆ ಭಾಷಣದಲ್ಲಿ ಅಂತ ಹೇಳುವಂತಹ ಒಂದು ಅವಕಾಶವನ್ನ ಸರ್ಕಾರ ಇಲ್ಲಿ ಕ್ರಿಯೇಟ್ ಮಾಡಿಕೊಂಡಿದೆ. ಸರ್ಕಾರದ ಸಾಧನೆ ಟೆನ್ ಪರ್ಸೆಂಟ್ ಸಾಧನೆ, ಸರ್ಕಾರದ ಈ ಸರ್ಕಾರ ಟೆನ್ ಪರ್ಸೆಂಟ್ ಗವರ್ನಮೆಂಟ್ ಇದು. ಪ್ರತಿಯೊಂದು ಸ್ಕೀಮ್ ಬಂದರೂ ಕೂಡ ಅದರಲ್ಲಿ ಟೆನ್ ಪರ್ಸೆಂಟ್ ಕಮಿಷನ್ ಪಾಸ್ ಆದರೆ ಮಾತ್ರ ಸರ್ಕಾರಕ್ಕೆ ಅದು ಕೆಲಸ ಆಗುತ್ತೆ ಅನ್ನೋದನ್ನೇನೋ ಆರೋಪವನ್ನು ಮಾಡಿದ್ರು ಪ್ರಧಾನಿ. ಇವತ್ತಿನ ರಾಜ್ಯಪಾಲರ ಭಾಷಣದಲ್ಲಿ ಸರ್ಕಾರವನ್ನ ಭಯಂಕರವಾಗಿ ಹೊಗಳಿಸಿಕೊಳ್ಳುವ ಮೂಲಕ ಕಾಂಗ್ರೆಸ್ ರಾಜ್ಯ ಸರ್ಕಾರ ಬಿಜೆಪಿಗೆ ಟಾಂಗ್ ಅನ್ನ ಕೊಟ್ಟಿದೆ. ತಮ್ಮ ಭಾಷಣದ ಉದ್ದಕ್ಕೂ ರಾಜ್ಯಪಾಲ Vajubhai Vala law and order ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಾಗೂ ಸಾಮಾಜಿಕ ಸಮಾನತೆಗೆ ಸಂಬಂಧಪಟ್ಟ ಹಾಗೆ, ಶೋಷಿತರ ದಮನಿತರ ಏಳಿಗೆಗೆ ಸಂಬಂಧಪಟ್ಟ ಹಾಗೆ, ನಗರಾಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ, ಲಾ ಅಂಡ್ ಆರ್ಡರ್ ಆಗಲೇ ಹೇಳಿದ ಹಾಗೆ ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ, ಸಮಾಜದ ಸರ್ವತೋಮುಖ ಬೆಳವಣಿಗೆಗೆ, ಮಕ್ಕಳು ಮಹಿಳೆಯರಿಗೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಏನೆಲ್ಲ ಕೆಲಸವನ್ನ ಮಾಡಿದೆ, ಏನೆಲ್ಲ ಕ್ರಮಗಳನ್ನು ಕೈಗೊಂಡಿದೆ ಅನ್ನೋದನ್ನ ಹೇಳೋ ಮೂಲಕ, ಅದನ್ನ ರಾಜ್ಯಪಾಲರ ಬಾಯಲ್ಲಿ ಹೇಳಿಸೋ ಮೂಲಕ ಸರ್ಕಾರ ಒಂದು ಈ ಕಡೆಯ ಅವಕಾಶದಲ್ಲಿ ತನ್ನ ಬೆನ್ನನ್ನು ತಾನು ತಟ್ಟಿಕೊಳ್ಳುವಂಥ ಕೆಲಸವನ್ನ ಮಾಡಿದೆ, ತನಗೆ ತಾನೇ ಶಹಬಾಷ್ ಗಿರಿ ಕೊಡಿಸಿಕೊಳ್ಳುವಂಥ ಕೆಲಸವನ್ನ ಮಾಡಿದೆ. ಜೊತೆಗೆ ಬಿಜೆಪಿಗೆ, ಪ್ರತಿಪಕ್ಷ ಬಿಜೆಪಿಗೆ ಜೋರಾಗಿ ಟಾಂಗ್ ಕೊಡುವಂಥ ಕೆಲಸವನ್ನ ಮಾಡಿದೆ. ನೋಡ್ರಿ, ನೀವೇ ಬಾಯಿ ಬಂದಂಗೆ ಬೈತೀರಲ್ಲ ನಮಗೆ, ನಿಮ್ಮ ರಾಜ್ಯಪಾಲರು ನಿಮ್ಮವರೇ ನೋಡಿ, ಅವ್ರು ಹೆಂಗ್ ಹೊಗಳಿ ಹೊಗಳಿದಾರೆ ನೋಡಿ ಅಂತ ಹೇಳ್ಕೊಳ್ಳುವಂತಹ ಒಂದು ಅವಕಾಶವನ್ನ ಕ್ರಿಯೇಟ್ ಮಾಡಿಕೊಂಡಿದೆ ಸರ್ಕಾರ.
तथा छियालीस अन्य निर्माण कार्य पूरे किए गए। उप गश्ती प्रणाली के माध्यम से आम लोगों को शामिल करके डायल एक सौ इमरजेंसी रिस्पांस सिस्टम का विस्तार करके तथा गश्ती वाहनों की संख्या में
ಸಮಾಜದ ಎಲ್ಲ ವರ್ಗಕ್ಕೂ ಕೂಡ ಸಾಮಾಜಿಕ ನ್ಯಾಯ ಮತ್ತು ಕಲ್ಯಾಣವನ್ನು ಒದಗಿಸುವಲ್ಲಿ ನಮ್ಮ ಸರ್ಕಾರ ಗಮನಾರ್ಹ ಹೆಜ್ಜೆಯನ್ನು ಇರಿಸಿದೆ. ನನ್ನ ಸರ್ಕಾರ ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡೋಕೆ ಹಲವಾರು ಪರಿಣಾಮಕಾರಿ ಕ್ರಮಗಳನ್ನು ತೆಗೆದುಕೊಂಡಿದೆ. ಕೋಮು ಸೌಹಾರ್ದ ಮತ್ತು ಸಾರ್ವಜನಿಕ ವ್ಯವಸ್ಥೆಯನ್ನ ಖಾತರಿಪಡಿಸಿದೆ. ಹಠಾತ್ತನೆ ಘಟಿಸುವಂತಹ ಕೋಮು ಹಿಂಸಾ ಘಟನೆಗಳ ಬಗ್ಗೆ ದೃಢವಾದ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ನನ್ನ ಸರ್ಕಾರವು ಅಂದ್ರೆ ಮೈ ಗವರ್ನಮೆಂಟ್ ಅಂತಾನೆ ರಾಜ್ಯಪಾಲರು ಹೇಳ್ತಾರೆ, ಮೇರಿ ಸರ್ಕಾರ ಅಂತಾನೆ ಹೇಳ್ತಾರೆ. ಯಾಕಂದ್ರೆ ರಾಜ್ಯಪಾಲರು ರಾಜ್ಯದ ಸಾಂವಿಧಾನಿಕ ಮುಖ್ಯಸ್ಥರು. ಹಾಗಾಗಿ ಈ ಜಂಟಿ ಅಧಿವೇಶನಗಳಲ್ಲಿ ಅವರು ಮಾತನಾಡಬೇಕಾದ್ರೆ ಮೈ ಗವರ್ನಮೆಂಟ್, ಮೇರಿ ಸರ್ಕಾರ್, ನನ್ನ ಸರ್ಕಾರ ಅಂತಾನೆ ಅವರು ಉಲ್ಲೇಖಿಸಿ ಮಾತನಾಡ್ತಾರೆ. ನನ್ನ ಸರ್ಕಾರವು ಕಾವೇರಿ ಮತ್ತು ಕೃಷ್ಣಾ ಜಲನಯನ ಪ್ರದೇಶಗಳಲ್ಲಿ ನೀರಿಗಾಗಿ ನ್ಯಾಯಯುತ ಬೇಡಿಕೆಯನ್ನ ಈಡೇರಿಸಿಕೊಳ್ಳುವಲ್ಲಿ, ರಾಜ್ಯಕ್ಕೆ ನ್ಯಾಯವನ್ನು ಒದಗಿಸಿಕೊಡುವಲ್ಲಿ ತನ್ನ ಬದ್ಧತೆಯನ್ನ ಪುನರುಚ್ಚಾರ ಮಾಡುತ್ತೆ. ನನ್ನ ಸರ್ಕಾರ ಮಹದಾಯಿ ಜಲನಯನ ಪ್ರದೇಶದಿಂದ ನಮ್ಮ ಜನರಿಗೆ ನಮ್ಮ ಜನರ ಹಕ್ಕಿನ ಪಾಲನ್ನ ದೊರಕಿಸುವಲ್ಲಿ ಎಲ್ಲ ರೀತಿಯ ಪ್ರಯತ್ನಗಳನ್ನ ಮುಂದುವರಿಸುತ್ತೆ. ಸಾರ್ವಜನಿಕ ಸೇವೆಗಳಲ್ಲಿ ಇರುವ ಭ್ರಷ್ಟಾಚಾರದ ವಿರುದ್ಧದ ಹೋರಾಟವನ್ನ ಮುಂದುವರಿಸಿದೆ. ಈ ಆಡಳಿತ ಉಪಕ್ರಮಗಳ ಸರಣಿಯು ಸಾರ್ವಜನಿಕ ಸೇವೆಗಳಲ್ಲಿ ಪಾರದರ್ಶಕತೆ ಹಾಗೂ ದಕ್ಷತೆಯನ್ನ ಹೆಚ್ಚು ಮಾಡಿದೆ. ಈ ರೀತಿಯಾಗಿ ಓವರಾಲ್ ನಮ್ಮ ಸರ್ಕಾರ ಏನ್ ಸಾಧನೆ ಮಾಡಿದೆ ಅನ್ನೋದನ್ನ Governor ಮೂಲಕ ರಾಜ್ಯ ಸರ್ಕಾರ ಎಲೆ ಹೇಳಿಸಿದೆ.
के लक्ष्य को
ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ರಾಜ್ಯಪಾಲರ ಭಾಷಣದ ಮೂಲಕ ಸರ್ಕಾರ ತನ್ನ ಸಾಧನೆಯ ಬಗ್ಗೆ ಪ್ರಶಂಸೆಯನ್ನ ಪಡ್ಕೊಂಡಿದೆ, ಹಾಗೆ ತನ್ನ ಬೆನ್ನನ್ನ ತಟ್ಟಿಸಿಕೊಳ್ಳುವಲ್ಲಿ ಸರ್ಕಾರ ಯಶಸ್ವಿಯಾಗಿದೆ ರಾಜ್ಯಪಾಲರ ಭಾಷಣದ ಮೂಲಕ. ಜೊತೆಗೆ ಪ್ರತಿಪಕ್ಷವಾಗಿರುವಂತಹ ಬಿಜೆಪಿಗೆ ಟಾಂಗ್ ಕೊಟ್ಟಿದೆ. ನೀವೇ ಸಿಕ್ಕಾಪಟ್ಟೆ ಟೀಕೆ ಮಾಡ್ತೀರಲ್ಲ ನೋಡಿ, Governor ನಿಮ್ಮವರೇ ಏನ್ ಹೇಳಿದಾರೆ ನೋಡಿ ಅಂತ ಹೇಳ್ಕೊಳ್ಳೋಕ್ಕೂ ಒಂದು ಅವಕಾಶವನ್ನ ಕ್ರಿಯೇಟ್ ಮಾಡ್ಕೊಂಡಿದೆ ಸರ್ಕಾರ. ರಾಜ್ಯಪಾಲರ ಭಾಷಣದ ಹೈಲೈಟ್ಸ್ ಏನು, ಸರ್ಕಾರ ಯಾವ ಉದ್ದೇಶವನ್ನ ಈಡೇರಿಸಿಕೊಂಡಿದೆ ಭಾಷಣದ ಮೂಲಕ ಅಂತ?
ಸಹಜವಾಗಿ ಚುನಾವಣಾ ಹೊಸ್ತಿಲಲ್ಲಿ ಈ ಒಂದು ಜಂಟಿ ಅಧಿವೇಶನ ನಡೆಯುತ್ತಿರುವಂತಹ ಹಿನ್ನೆಲೆಯಲ್ಲಿ ರಾಜ್ಯಪಾಲರ ಭಾಷಣದಲ್ಲಿ ರಾಜ್ಯ ಸರ್ಕಾರ ತನ್ನ ಸಾಧನೆಗಳನ್ನ ಹೇಳಿಕೊಳ್ಳುತ್ತೆ ಅನ್ನುವಂತಹ ಒಂದು ನಿರೀಕ್ಷೆ ಇತ್ತು. ಅದೇ ರೀತಿಯಾದಂತಹ ಒಂದು ಭಾಷಣವನ್ನೇ ಇವತ್ತು ರಾಜ್ಯಪಾಲರು ಮಂಡನೆ ಮಾಡಿರುವಂತದ್ದು. ರಾಜ್ಯಪಾಲರ ಭಾಷಣದಲ್ಲಿ ಪ್ರಮುಖವಾಗಿರುವಂತಹ ಅಂಶ ವಿರೋಧ ಪಕ್ಷಗಳ ಟೀಕೆಗೆ ಉತ್ತರವನ್ನ ರಾಜ್ಯಪಾಲರ ಮೂಲಕ ಕೊಡಿಸುವಂತಹ ಒಂದು ಪ್ರಯತ್ನವನ್ನ ಇವತ್ತು ರಾಜ್ಯ ಸರ್ಕಾರ ಮಾಡಿದೆ. ಇಲ್ಲಿ ಕಾನೂನು ಸುವ್ಯವಸ್ಥೆ ವಿಚಾರವನ್ನ ಪ್ರಮುಖವಾಗಿ ಮೊದಲ ಹಂತದಲ್ಲೇ ಉಲ್ಲೇಖ ಮಾಡಿರುವಂತಹ ರಾಜ್ಯಪಾಲರು ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ರಾಜ್ಯ ಸರ್ಕಾರ ಯಶಸ್ವಿಯಾಗಿದೆ ಅನ್ನುವಂತಹ ಒಂದು ವಿಚಾರವನ್ನು ಕೂಡ ಹೇಳಿದ್ದಾರೆ. ಮತ್ತು ಹಠಾತ್ತನೆ ಸಂಭವಿಸುವಂತಹ ಕೆಲವೊಂದಷ್ಟು ಕೋಮು ಸಂಘರ್ಷದ ಘಟನೆಗಳನ್ನು ಕೂಡ ತಕ್ಷಣವೇ ಪರಿಣಾಮಕಾರಿ ನಿಭಾಯಿಸುವಲ್ಲಿ ಕೂಡ ಯಶಸ್ವಿಯಾಗಿದೆ ಅನ್ನುವಂತಹ ಮಾತನ್ನು ಹೇಳುವ ಮೂಲಕ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ ಅನ್ನುವಂತಹ ಬಿಜೆಪಿಯ ನೇರವಾದಂತಹ ಆರೋಪ ಏನಿತ್ತು ಅದಕ್ಕೆ ಉತ್ತರವನ್ನ ಕೊಡುವಂತಹ ಒಂದು ಪ್ರಯತ್ನವನ್ನ ರಾಜ್ಯಪಾಲರ ಭಾಷಣದಲ್ಲಿ ಮಾಡಲಾಗಿದೆ. ಇನ್ನೊಂದು ಪ್ರಮುಖವಾದಂತಹ ಅಂಶ ಮಹದಾಯಿ ವಿಚಾರವನ್ನ ಉಲ್ಲೇಖ ಮಾಡುವಂತಹ ಮೂಲಕ ಮಹದಾಯಿ ಭಾಗದ ಜನರ ಒಂದು ನಿರೀಕ್ಷೆಯನ್ನ ಅಭಿಲಾಷೆಯನ್ನ ಈಡೇರಿಸುವಂತಹ ಒಂದು ಪ್ರಯತ್ನಕ್ಕೆ ನಾವು ಬದ್ಧರಿದ್ದೇವೆ ಅನ್ನುವಂತಹ ಒಂದು ಮಾತನ್ನು ಕೂಡ ರಾಜ್ಯಪಾಲರ ಭಾಷಣದ ಅಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಇಲ್ಲಿ ನಿನ್ನೆಯಷ್ಟೇ ಬೆಂಗಳೂರಿಗೆ ಬಂದಂತಹ ಪ್ರಧಾನಿ ಮೋದಿ ಮಹದಾಯಿ ವಿಚಾರವನ್ನ ಯಾವುದೇ ರೀತಿಯಲ್ಲೂ ಕೂಡ ಉಲ್ಲೇಖ ಮಾಡಿಲ್ಲ ಅನ್ನುವಂತಹ ಒಂದು ಕಾಂಗ್ರೆಸ್ನ ಆರೋಪದ ಮಧ್ಯೆ ಕೂಡ ರಾಜ್ಯಪಾಲರ ಭಾಷಣದಲ್ಲಿ ಮಹದಾಯಿ ವಿಚಾರದಲ್ಲಿ ನಾವು ಬದ್ಧರಿದ್ದೇವೆ ಅನ್ನುವಂತಹ ಒಂದು ಮಾತನ್ನ ಹೇಳಿಸುವ ಮೂಲಕ ಬಿಜೆಪಿಯ ಬಾಯಿ ಮುಚ್ಚಿಸುವಂತಹ ಒಂದು ಕೆಲಸವನ್ನು ಕೂಡ ಇಲ್ಲಿ ರಾಜ್ಯ ಸರ್ಕಾರ ಮಾಡಿರುವಂತದ್ದು. ಇದನ್ನು ಹೊರತುಪಡಿಸಿದ್ರೆ ಜಿಎಸ್ಟಿ ವಿಚಾರವನ್ನು ಕೂಡ ರಾಜ್ಯಪಾಲರ ಭಾಷಣದಲ್ಲಿ ಉಲ್ಲೇಖವನ್ನ ಮಾಡಿಸಲಾಗಿದೆ. ಜಿಎಸ್ಟಿ ಜಾರಿಗೆ ತಂದಂತಹ ಕಾರಣದಾಗಿ ಮತ್ತು ಆರಂಭದಲ್ಲಿ ಜಿಎಸ್ಟಿ ವಿಚಾರದಲ್ಲಿ ಆಗಾಗ ಬದಲಾವಣೆಗಳನ್ನು ಮಾಡಿದಂತಹ ಕಾರಣಕ್ಕಾಗಿ ರಾಜ್ಯದ ಬೊಕ್ಕಸದ ಮೇಲೆ ತೆರಿಗೆ ಸಂಗ್ರಹವನ್ನು ಮಾಡುವಂತಹ ವಿಚಾರದಲ್ಲಿ ರಾಜ್ಯಕ್ಕೆ ಒಂದಷ್ಟು ತೊಂದರೆ ಉಂಟಾಗಿದೆ ಅನ್ನುವಂತಹ ವಿಚಾರವನ್ನು ಕೂಡ ಹೇಳಿಸುವ ಮೂಲಕ ಜಿಎಸ್ಟಿಗೆ ಪರೋಕ್ಷವಾಗಿ ರಾಜ್ಯಪಾಲರ ಭಾಷಣದಲ್ಲಿ ಆಕ್ಷೇಪವನ್ನು ಕೂಡ ರಾಜ್ಯ ರಾಜ್ಯ ಸರ್ಕಾರ ವ್ಯಕ್ತಪಡಿಸುವಂತದ್ದು. ಮತ್ತು ಜಿಎಸ್ಟಿ ಇಂದ ರಾಜ್ಯದ ಬೊಕ್ಕಸಕ್ಕೆ ಆಗಿರುವಂತಹ ನಷ್ಟವನ್ನ ತುಂಬಿಸುವಂತಹ ವಿಚಾರದಲ್ಲಿ ಕೇಂದ್ರ ಸರ್ಕಾರ ನೆರವನ್ನ ಕೊಡಬೇಕನ್ನುವಂತಹ ಒಂದು ವಿಚಾರವನ್ನು ಕೂಡ ಪರೋಕ್ಷವಾಗಿ ಉಲ್ಲೇಖ ಮಾಡಲಾಗಿದೆ. ಇನ್ನು ಉಳಿದಂತೆ ಇದಿಷ್ಟು ಪ್ರಮುಖವಾದಂತಹ ರಾಜ್ಯಪಾಲರ ಭಾಷಣದಲ್ಲಿ ವಿಪಕ್ಷಗಳ ಟೀಕೆಗೆ ಉತ್ತರಿಸುವಂತಹ ಒಂದು ಪ್ರಯತ್ನವನ್ನ ರಾಜ್ಯ ಸರ್ಕಾರ ಮಾಡಿದ್ರೆ, ಕಳೆದ ನಾಲ್ಕು ವರ್ಷಗಳ ತನ್ನ ಒಂದು ಸಾಧನೆ ಏನಿತ್ತು, ಪ್ರಮುಖವಾಗಿ ಆ ಪ್ರಮುಖ ಕ್ಷೇತ್ರಗಳು, ರೈತ ಕ್ಷೇತ್ರ ಇರ್ಬೋದು, ಕೈಗಾರಿಕಾ ಕ್ಷೇತ್ರ ಇರ್ಬೋದು, ಸಾರ್ವಜನಿಕ ಕ್ಷೇತ್ರ ಮತ್ತು ರಸ್ತೆ ಸಾರಿಗೆ, ಈ ರೀತಿ ಗ್ರಾಮೀಣ ಬರ Karnataka ದ ದಲ್ಲಿ ನಡೆಸಲಾಗಿರುವಂತಹ ರಾಜ್ಯ ಸರ್ಕಾರ ಕೈಗೊಂಡಿರುವಂತಹ ಅಭಿವೃದ್ಧಿ ಪೂರಕ ಅಂಶಗಳನ್ನೇ ಸಂಪೂರ್ಣವಾಗಿ ರಾಜ್ಯಪಾಲರ ಭಾಷಣದ ಬಹುತೇಕ ಮುಕ್ಕಾಲು ಭಾಗದಲ್ಲಿ ಹೇಳಿರುವಂತದ್ದು.
Yes
ಇಲ್ಲಿ ಚುನಾವಣಾ ಹೊಸ್ತಿಲಲ್ಲಿ ಸಹಜವಾಗಿ ರಾಜ್ಯ ಸರ್ಕಾರದಿಂದ ಇಂತಹದ್ದೇ ಒಂದು ತನ್ನ ಅಭಿವೃದ್ಧಿಯನ್ನು ಹೇಳಿಸಿಕೊಳ್ಳುವಂತಹ ಒಂದು ವಿಚಾರವನ್ನ ನಿರೀಕ್ಷೆ ಮಾಡಲಾಗಿತ್ತು. ಅದೇ ರೀತಿಯಾಗಿ ರಾಜ್ಯ ಸರ್ಕಾರ ಮಾಡಿರುವಂತದ್ದು ಎರಡೇ ವಿಚಾರ ಇಲ್ಲಿ ಇರುವಂತಹದ್ದು, ಒಂದು ವಿಪಕ್ಷಗಳ ಬಾಯಿಯನ್ನು ಮುಚ್ಚಿಸುವಂತಹ ಕೆಲಸ ಮತ್ತು ಚುನಾವಣಾ ಹೊಸ್ತಿಲಲ್ಲಿ ತನ್ನ ಸಾಧನೆಗಳನ್ನ ಮತ್ತೊಮ್ಮೆ ರಾಜ್ಯದ ಮುಂದಿಡುವಂತಹ ಒಂದು ಪ್ರಯತ್ನವನ್ನ ಇಲ್ಲಿ ರಾಜ್ಯಪಾಲರ ಭಾಷಣದ ಮೂಲಕ ರಾಜ್ಯ ಸರ್ಕಾರ ಯಶಸ್ವಿಯಾಗಿ ಮಾಡಿದೆ. Amar Prasad.
yes thank you Kiran.
महत्वपूर्ण प्रगति की है।